ನಮಸ್ಕಾರ. ಒಂದು ಕಲ್ಲು ಸುಂದರ ಶಿಲ್ಪ ಆಗುತ್ತಲ್ವಾ? ಅದಕ್ಕೂ ನಾವು ನಮ್ಮನ್ನೇ ರೂಪಿಸ್ಕೊಳ್ಳೋದಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಹೌದು, ಇದೆ. ಇವತ್ತು ನಾವು ಒಂದು ಚಿಕ್ಕ ಧ್ಯಾನದಲ್ಲಿರೋ ತುಂಬಾನೇ ಆಳವಾದ ಒಂದು ಐಡಿಯಾ ಬಗ್ಗೆ ಮಾತಾಡೋಣ. ಇದು ನಮ್ಮನ್ನ ನಾವು ನೋಡೋ ದೃಷ್ಟಿಯನ್ನೇ ಬದಲಾಯಿಸ್ಬಿಡಬಹುದು.
ಸರಿ, ನಾವು ಮಾತಾಡ್ತಿರೋ ಈ ಯೋಚನೆ ಎಲ್ಲಿಂದ ಬಂತು ಅಂದ್ರೆ ಸ್ವಾಮಿ ಚಿದ್ಭವಾನಂದರ ಸುಂದರ ರೂಪ ಅನ್ನೋ ಒಂದು ದೈನಂದಿನ ಧ್ಯಾನದಿಂದ. ನೋಡಕ್ಕೆ ಇದೊಂದು ಚಿಕ್ಕ ಬರಹ ಅಷ್ಟೇ, ಆದ್ರೆ ನಮ್ಮನ್ನ ನಾವೇ ಹೇಗೆ ರೂಪಿಸ್ಕೊಳ್ಬೇಕು ಅನ್ನೋ ಕಲೆ ಬಗ್ಗೆ ಒಂದು ದೊಡ್ಡ ಪಾಠವನ್ನೇ ಹೇಳ್ಕೊಡುತ್ತೆ.
ಇದರ ಹಿಂದಿರೋ ಮುಖ್ಯ ಐಡಿಯಾ ಏನಪ್ಪಾ ಅಂದ್ರೆ ತುಂಬಾನೇ ಸರಳ, ಆದ್ರೆ ಅಷ್ಟೇ ಅದ್ಭುತವಾದ ಒಂದು ಹೋಲಿಕೆ. ನಮ್ಮನ್ನ ನಾವು ರೂಪಿಸ್ಕೊಳ್ಳೋ ಪ್ರಾಸೆಸ್ ಇದೆಯಲ್ಲ, ಅದನ್ನ ಶಿಲ್ಪಕಲೆಗೆ ಹೋಲ್ಸಲಾಗಿದೆ. ಅಂದ್ರೆ ಏನ್ ಗೊತ್ತಾ? ಇದು ಸುಮ್ನೆ ಕೂತು ಯೋಚನೆ ಮಾಡೋ ವಿಷಯ ಅಲ್ಲ, ಬದಲಿಗೆ ನಾವೇ ಆಕ್ಟಿವ್ ಆಗಿ ಮಾಡ್ಬೇಕಾದ ಒಂದು ಕೆಲಸ.
ನೋಡಿ, ಈ ಒಂದು ಸಾಲಿದೆಯಲ್ಲ, ಇದೇ ಇಡೀ ಯೋಚನೆಯ ಫೌಂಡೇಶನ್. ಒಬ್ಬ ಶಿಲ್ಪಿ ಹೇಗೆ ಒಂದು ಕಲ್ಲನ್ನ ಕೆತ್ತಿ ಅದಕ್ಕೆ ಜೀವ ತುಂಬ್ತಾನೋ, ಅದೇ ರೀತಿ ನಾವು ನಮ್ಮ ಮನಸ್ಸನ್ನ ತಿದ್ದಿ ನಮ್ಮೊಳಗಿರೋ ದೈವಿಕ ಶಕ್ತಿಯನ್ನ ಹೊರತರಬಹುದು ಅಂತ. ಎಷ್ಟು ಬ್ಯೂಟಿಫುಲ್ ಆದ ಹೋಲಿಕೆ ಅಲ್ವಾ? ಹೊರಗಿನ ಒಂದು ಕಲೆ, ನಮ್ಮೊಳಗಿನ ಬದಲಾವಣೆ ಎರಡನ್ನೂ ಎಷ್ಟು ಚೆನ್ನಾಗಿ ಕನೆಕ್ಟ್ ಮಾಡುತ್ತೆ ನೋಡಿ.
ಸರಿ, ಹಾಗಾದ್ರೆ ಈ ಹೋಲಿಕೆಯನ್ನ ಇನ್ನಷ್ಟು ಡೀಪಾಗಿ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ಶಿಲ್ಪಿ ಅಂದ್ರೆ ಯಾರು, ಕಲ್ಲಂದ್ರೆ ಏನು, ಮತ್ತೆ ಇದೆಲ್ಲದರ ಗುರಿ ಅಂದ್ರೆ ಗೋಲೇನು? ಬನ್ನಿ, ಒಂದೊಂದಾಗಿ ನೋಡೋಣ. ಮೊದಲನೆಯದಾಗಿ ಕಲ್ಲು. ಈ ಕಲ್ಲು ಅಂದ್ರೆ ಬೇರೇನೂ ಅಲ್ಲ, ಅದು ನಮ್ಮ ಮನಸ್ಸೇ, ಅದರ ರಾ ಫಾರ್ಮಲ್ಲಿ. ಇದರಲ್ಲಿ ಅದೆಷ್ಟು ಪೊಟೆನ್ಷಿಯಲ್ ಇದೆ ಅಂದ್ರೆ ಅದಕ್ಕೆ ಲೆಕ್ಕವೇ ಇಲ್ಲ. ಆದ್ರೆ ಅದನ್ನ ಒಂದು ಸರಿಯಾದ ಆಕಾರಕ್ಕೆ ತರ್ಬೇಕು. ನಮ್ಮ ಕೆಲ್ಸ ಶುರುವಾಗೋದೇ ಇಲ್ಲಿಂದ.
ಹಾಗಾದ್ರೆ ಆ ಕಲ್ಲನ್ನ ಕೆತ್ತೋ ಶಿಲ್ಪಿ ಯಾರು? ಆ ಶಿಲ್ಪಿ ಕೂಡ ನಾವೇ. ನಮ್ಮ ಇಚ್ಛಾಶಕ್ತಿ, ನಮ್ಮ ಪ್ರಯತ್ನ, ಅದೇ ಶಿಲ್ಪಿ. ನಾವ್ ತಗೊಳ್ಳೋ ಪ್ರತಿಯೊಂದು ಡಿಸಿಪ್ಲಿನ್ ಸ್ಟೆಪ್ ಇದೆಯಲ್ಲ, ಅದು ಶಿಲ್ಪಿ ಕಲ್ಲಿಗೆ ಹಾಕೋ ಒಂದೊಂದು ಏಟಿನ್ ಹಾಗೆ. ಸಿಂಪುಲಾಗಿ ಹೇಳೋದಾದ್ರೆ, ನಮ್ಮನ್ನ ರೂಪ್ಸೋ ಶಿಲ್ಪಿ ನಮ್ಮ ಸ್ವಂತ ಪ್ರಯತ್ನವೇ ಹೊರತು ಬೇರಾರೂ ಅಲ್ಲ.
ಸರಿ, ಕಲ್ಲು ಸಿಕ್ತು, ಶಿಲ್ಪಿಯೂ ಆದ್ವಿ. ಇಷ್ಟೆಲ್ಲ ಕಷ್ಟಪಟ್ಟು ಕೆತ್ತನೆ ಮಾಡೋದ್ರಿಂದ ಕೊನೆಗ್ ಸಿಗೋದೇನೋ, ಅದರ ಗುರಿ ಏನೋ? ಗುರಿ ಒಂದೇ, ಒಂದು ಸುಂದರ ರೂಪವನ್ನ ಸೃಷ್ಟಿಸೋದು. ಇದರರ್ಥ ನಮ್ಮ ಪರ್ಸ್ನಾಲಿಟಿಯನ್ನ ಅಷ್ಟೊಂದು ಪ್ಯೂರಿಫೈ ಮಾಡೋದು. ನಮ್ಮೊಳಗಿನ ಆ ದೈವಿಕ ಶಕ್ತಿ ಇದೆಯಲ್ಲ, ಅದು ತಾನಾಗಿಯೇ ಹೊರಗೆ ಹೊಳಿಬೇಕು. ಇದು ಫಿಸಿಕಲ್ ಬ್ಯೂಟಿ ಬಗ್ಗೆ ಅಲ್ಲ, ಬದಲಿಗೆ ನಮ್ಮ ಒಳಗಿನ ಶುದ್ಧತೆ, ಆ ಒಂದು ಪ್ಯೂರಿಟಿ ಬಗ್ಗೆ.
ಓಕೆ, ಈಗ ಈ ಐಡಿಯಾನ ಇನ್ನೊಂದು ಲೆವೆಲ್ಗೆ ತಗೊಂಡು ಹೋಗೋಣ. ನಮ್ಮ ವೈಯಕ್ತಿಕ ಪ್ರಯತ್ನದ ಬಗ್ಗೆ ಮಾತಾಡಿದ್ವಿ. ಈಗ ಇದನ್ನ ಇಡೀ ಯೂನಿವರ್ಸ್ ಲೆವೆಲ್ನಲ್ಲಿ ನೋಡೋಣ. ಈ ಧ್ಯಾನದ ಪ್ರಕಾರ ನಾವು ನಮ್ಮನ್ನ ರೂಪಿಸ್ಕೊಳ್ಳೋ ಈ ಕೆಲ್ಸ ಇದೆಯಲ್ಲ, ಇದು ಆ ದೊಡ್ಡ ಸೃಷ್ಟಿಕರ್ತನ ಸೃಷ್ಟಿಯ ಒಂದು ಪುಟ್ಟ ಪ್ರತಿಬಿಂಬ ಅಷ್ಟೇ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಕಂಪ್ಯಾರಿಸನ್ ಮಾಡ್ತಾರೆ. ಇಬ್ರು ಶಿಲ್ಪಿಗರು ಅಂತ. ಒಬ್ರು ಮಹಾಶಿಲ್ಪಿ, ಅಂದ್ರೆ ಇಡೀ ಬ್ರಹ್ಮಾಂಡವನ್ನೇ ರೂಪಿಸ್ತಿರೋ ಆ ಸರ್ವೇಶ್ವರ. ಇನ್ನೊಬ್ರು ಆಂತರಿಕ ಶಿಲ್ಪಿ, ಅದು ನಾವು. ನಮ್ಮ ಸ್ವಂತ ಕ್ಯಾರೆಕ್ಟರ್ನ ನಾವೇ ಕೆತ್ಕೊಳ್ತಿದ್ದೀವಿ ಅಲ್ವಾ? ನಮ್ಮ ಈ ಪುಟ್ಟ ಪ್ರಯತ್ನವನ್ನ ಆ ಬ್ರಹ್ಮಾಂಡದ ಸೃಷ್ಟಿನ ಜೊತೆ ಹೇಗೆ ಲಿಂಕ್ ಮಾಡಿದ್ದಾರೆ ನೋಡಿ. ಈ ಮೆಟಫರ್ ಎಲ್ಲ ಕೇಳೋದು ತುಂಬಾನೇ ಚೆನ್ನಾಗಿದೆ. ಆದ್ರೆ ಇದನ್ನ ಆಚರಣೆಗೆ ತರೋದು ಅಷ್ಟು ಸುಲಭನಾ? ಖಂಡಿತ ಇಲ್ಲ. ಅದೊಂದು ಚಾಲೆಂಜ್. ಹಾಗಾದ್ರೆ ಬರೀ ಕಲ್ಪನೆಯಲ್ಲಿರೋ ಈ ವಿಷಯವನ್ನ ನಮ್ಮ ಜವಾಬ್ದಾರಿ ಅಂತ ತಗೊಳ್ಳೋಕೆ ಏನ್ ಬೇಕು? ಅದನ್ನ ಹೇಗೆ ಕಾರ್ಯರೂಪಕ್ಕೆ ತರೋದು? ಈ ಧ್ಯಾನದ ಪ್ರಕಾರ ಈ ಸೆಲ್ಫ್ ಡಿಸಿಪ್ಲಿನ್ ಜರ್ನಿಯಲ್ಲಿ ನಾವು ಒಬ್ಬಂಟಿಯಲ್ಲ, ನಮಗೊಂದು ಸಹಾಯನೂ ಇದೆ. ಅದೇನು ಅಂದ್ರೆ ನಮ್ಮ ಅಂತರಾತ್ಮದಲ್ಲಿರುವ ದೇವರ ಸಹಾಯ. ಆತನ ಸಹಾಯದಿಂದ ಇದನ್ನ ಸಾಧಿಸಬಹುದು. ನಮ್ಗೆ ಬೇಕಾದ ಒಳಗಿನ ಶಕ್ತಿ, ಗೈಡೆನ್ಸ್ ಎಲ್ಲವೂ ಅಲ್ಲಿಂದಲೇ ಸಿಗುತ್ತೆ. ಓಕೆ, ಒಳಗಿನಿಂದ ದೇವರ ಸಹಾಯ ಇದೆ. ಆದ್ರೆ ಈ ಒಂದು ಪ್ರಶ್ನೆ ಇದೆಯಲ್ಲ, ಇದು ಫೈನಲ್ ರೆಸ್ಪಾನ್ಸಿಬಿಲಿಟಿಯನ್ನ ನಮ್ಮ ಮೇಲೆಯೇ ಹಾಕುತ್ತೆ. ಪ್ರಶ್ನೆ ಏನಂದ್ರೆ, ಆದ್ರೆ ನಾನು ನನ್ನನ್ನು ಶಿಸ್ತುಬದ್ಧಗೊಳಿಸದಿದ್ರೆ ಬೇರೆ ಯಾರು ಅದನ್ನು ಮಾಡಲು ಸಾಧ್ಯ? ಎಂಥ ಪವರ್ಫುಲ್ ಪ್ರಶ್ನೆ ಅಲ್ವಾ ಇದು? ಅಲ್ಟಿಮೇಟ್ ಆಗಿ ಬದಲಾವಣೆ ಶುರುವಾಗ್ಬೇಕಿರೋದು ನಮ್ಮಿಂದಲೇ, ಬೇರೆಯವರಿಂದಲ್ಲ ಅನ್ನೋದನ್ನ ಇದು ಕ್ಲಿಯರ್ ಆಗಿ ಹೇಳುತ್ತೆ. ಸರಿ, ಈಗ ನಾವು ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಇಲ್ಲಿ ನಮ್ಮನ್ನ ನಾವೇ ರೂಪಿಸ್ಕೊಳ್ಳೋ ಈ ಐಡಿಯಾ ಇದೆಯಲ್ಲ, ಇದು ಇನ್ನೂ ದೊಡ್ಡದಾಗುತ್ತೆ. ಇದು ನಮ್ಮ ಪ್ರಜ್ಞೆ ಅಂದ್ರೆ ಕಾನ್ಷಿಯಸ್ನೆಸ್ನ ಆಳದ ಬಗ್ಗೆನೇ ಒಂದು ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ. ಈ ಧ್ಯಾನ ಕೊನೆಯಾಗೋದು ತಾಯುಮಾನವರವರ ಈ ಅದ್ಭುತವಾದ ಕಾವ್ಯಾತ್ಮಕ ಸಾಲುಗಳಿಂದ. ಇದು ನಮ್ಮನ್ನ ಕಂಪ್ಲೀಟಾಗಿ ಬೇರೆ ಲೆವೆಲ್ಗೆ ತಗೊಂಡೋಗುತ್ತೆ. ಕೇವಲ ಒಬ್ಬ ಒಳ್ಳೆ ವ್ಯಕ್ತಿಯಾಗೋದು ಮಾತ್ರ ಅಲ್ಲ, ನಮ್ಮ ಪ್ರಜ್ಞೆಯನ್ನ ಆ ಸುಪ್ರೀಂ ಕಾನ್ಷಿಯಸ್ನೆಸ್ ಜೊತೆ ಮರ್ಜ್ ಮಾಡ್ಬೇಕು ಅನ್ನೋ ಒಂದು ಆಳವಾದ ಹಂಬಲವನ್ನ ಈ ಸಾಲುಗಳು ಹೇಳ್ತಿವೆ. ಹಾಗಾದ್ರೆ ಈ ಇಡೀ ವಿಶ್ಲೇಷಣೆಯನ್ನ ಒಂದು ಫೈನಲ್ ಪ್ರಶ್ನೆಯೊಂದಿಗೆ ಮುಗಿಸೋಣ. ನಾವು ನಮ್ಮನ್ನ ಶಿಲ್ಪಿಯ ಹಾಗೆ ಕೆತ್ಕೊಳ್ಳೋ ಬಗ್ಗೆ ಮಾತಾಡಿದ್ವಿ, ಸರಿ? ಆದ್ರೆ ನಮ್ಮ ಯೋಚನೆ, ನಮ್ಮ ಲಾಜಿಕ್ ಇದೆಲ್ಲ ಮೀರಿದ ಒಂದು ರಿಯಾಲಿಟಿ ಜೊತೆ ಕನೆಕ್ಟ್ ಆಗೋ ಹಾಗೆ ನಮ್ಮನ್ನ ನಾವು ಕೆತ್ಕೊಳ್ಳೋದು ಅಂದ್ರೆ ಅದರ ನಿಜವಾದ ಅರ್ಥವಾದು ಏನು? ಸ್ವಲ್ಪ ಯೋಚನೆ ಮಾಡಿ ನೋಡಿ.